ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ. ಹೌದಾ ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ತಾಮ್ರದ ಚೆಂಬಿನಿಂದ ಹೀಗೆ ಮಾಡಿ ಸಾಕು, ನಿಮ್ಮ ಮನೆಯಲ್ಲಿ ದುಡ್ಡಿನ ಸುರಿಮಳೆನೇ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಯಾರಿಗೆ ಹಣದ ಸಂಕಷ್ಟ, ಕಷ್ಟ, ಹೌದಾ, ದುಃಖ ಇದೆ ವೀಕ್ಷಕರೇ, ಅವರಿಗೆ ಇದೊಂದು ಚಿಕ್ಕ ತಂತ್ರ ವೀಕ್ಷಕರೇ. ಅವ್ರ ಕೈಯಲ್ಲಿ ಕೂಡ ಹಣ, ಆಸ್ತಿ, ಸಂಪತ್ತು ಎಲ್ಲ ಬರುತ್ತೆ ವೀಕ್ಷಕರೇ. ಹೌದಾ, ಏನಪ್ಪ ಅಂದರೆ ವೀಕ್ಷಕರೇ, ತಾಮ್ರದ ಚಂಬುದಿಂದ, ಹೌದಾ, ನೀವು ಅದರ ಒಳಗಡೆ 5 ರೂಪಾಯಿಯ ನಾಣ್ಯ ಕಾಯಿನ್, ಹೌದಾ, ಹಾಕಬೇಕು. ಎಷ್ಟು? 5 ರೂಪಾಯಿ ನಾಣ್ಯ ಕಾಯಿನ್ ಅದರಲ್ಲಿ 5 ಹಾಕಬೇಕು. 5 ಹಾಕಿಬಿಟ್ಟು ಅದರ ಒಳಗಡೆ ಗೋಮಾತೆಯ ಮೂತ್ರವನ್ನು ಒಂದು ಅರ್ಧ ಚಂಬುವಿನಷ್ಟು ಹಾಕಬೇಕು. ಅಂದರೆ ಅರ್ಧದಷ್ಟು ಗೋಮಾತೆಯ ಮೂತ್ರವನ್ನು ಅದರ ಒಳಗಡೆ ಹಾಕಬೇಕು. ಹೌದಾ, ಹಾಕ್ಬಿಟ್ಟು ಮತ್ತೆ ಅದರೊಳಗಡೆ 5 ರೂಪಾಯಿಯ ನಾಣ್ಯ 5 ಅದರೊಳಗಡೆ ಹಾಕಬೇಕು. ಹೌದಾ, ಹಾಕ್ಬಿಟ್ಟು ವೀಕ್ಷಕರೇ, ಹೌದಾ, ಆ ನಾಣ್ಯದಿಂದ ಆ ಗೋಮಾತೆಯ ಮೂತ್ರವನ್ನು ನಿಮ್ಮ ಮನೆ ಮೂಲೆ ಮೂಲೆಗೂ ಸ್ವಲ್ಪ ಚಿಮ್ಮಿಸಬೇಕು ವೀಕ್ಷಕರೇ. ಹೌದಾ, ಚಿಮ್ಮಿಸಿ ಆದ ನಂತರ ವೀಕ್ಷಕರೇ, ಆ ಗೋಮಾತೆಯ ನೀರನ್ನು ವೀಕ್ಷಕರೇ ಸಂಪೂರ್ಣವಾಗಿ ನೀವು ಏನು ಮಾಡಬೇಕಂದ್ರೆ ವೀಕ್ಷಕರೇ, ನಿಮ್ಮ ಮನೆ ಮುಂದುಗಡೆ ಅಥವಾ ಹಿಂದುಗಡೆಯನ್ನು ಸ್ವಲ್ಪ ಸ್ವಲ್ಪ ಇದು ಮಾಡೋದು ವೀಕ್ಷಕರೇ, ಎಸಿಬೇಕು, ಚೆಲ್ಲಬೇಕು. ಹೌದಾ, ಚೆಲ್ಲಿಬಿಟ್ಟಾದ್ಮೇಲೆ ವೀಕ್ಷಕರೇ, ಆ 5 ರೂಪಾಯಿಯ ನಾಣ್ಯ 5 ನಾಣ್ಯವನ್ನು ನಿಮ್ಮ ಮನೆಯ ಗೋಡೆಯಲ್ಲಿ ಅಂಟಿಸ್ಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ, ಅದು ಏನಾದರೆ ಒಂದು ದಿನ ಪೂರ್ತಿ ಆ ಗೋಡೆಯಲ್ಲಿ ಇದ್ದರೆ ವೀಕ್ಷಕರೇ ಸಾಕು, ನಿಮ್ಮ ಕೈಯಲ್ಲಿ ಹಣ, ಆಸ್ತಿ, ಸಂಪತ್ತು ಎಲ್ಲ ಬಂದ ಹಾಗೆ ವೀಕ್ಷಕರೇ. ಈ ರೀತಿ ಮಾಡಿ ವೀಕ್ಷಕರೇ, ನೀವು ಕೋಟ್ಯಾಧೀಶ್ವರ ಆಗುತ್ತೀರ ವೀಕ್ಷಕರೇ. ಹೌದಾ, ಇದು ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ರಾತ್ರಿ ಮಾಡಿ ವೀಕ್ಷಕರೇ, 11 ಗಂಟೆ ಮೇಲೆ ಒಳ್ಳೆಯದಾಗುತ್ತೆ. ಯಾವ ವಾರ ಅಂದರೆ ಶುಕ್ರವಾರ ಮಾಡಿ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಆದರೂ ಇದೊಂದು ಸಣ್ಣ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 9900801177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಸಮಸ್ಯೆಗಳಿಗೆ ನೇರ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಮದುವೆ, ಆರೋಗ್ಯ, ಕೋರ್ಟ್ ಕೇಸ್, ಸಾಲಬಾಧೆ, ಉದ್ಯೋಗ, ಪ್ರೇಮ ವಿಚಾರ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.